ನಾನು ಪ್ರಾರಂಭದಲ್ಲಿ ಹೇಳಿ ಆ, ಈ ಗೋಕುಲದಾಸರ ಬಗ್ಗೆ ಒಂದಿಷ್ಟು ವಿವರಗಳನ್ನು ನಾನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮುಖ್ಯವಾಗಿ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸುವಂಥ ಕೆಲಸಗಳನ್ನು ನಾವು ಮಾಡಬೇಕಾಗಿದೆ. ಆ ಕೆಲಸಗಳನ್ನು ನಾವು ಮಾಡಿದಾಗ ಇನ್ನೊಬ್ಬರಿಗೆ ಯಾರು ಸಮಾಜಮುಖಿಯಾಗಿ ಕೆಲಸಗಳನ್ನ ಮಾಡಬೇಕು ಅಂತ ಹೇಳುವಂಥ ಉತ್ಸಾಹಗಳು ಬೇರೆ ಜನರಲ್ಲಿಯೂ ಕಾಣುವಂಥ ಸಂಗತಿಗಳು ಆಗ್ತವೆ. ಇಲ್ಲಿ ಕೆಲವೊಂದು ಆ, ವ್ಯತ್ಯಾಸಗಳನ್ನು ನಾವು ಸಮಾಜದಲ್ಲಿ ಕಂಡುಕೊಂಡಿದ್ದೇವೆ. ಆ, ಕನಿಷ್ಠ ವ್ಯಕ್ತಿಗಳು ಆ, ಬಹಳಷ್ಟು ಕೆಲಸಗಳನ್ನು ಸಮಾಜದಲ್ಲಿ ಮಾಡ್ತಾರೆ. ಅವರನ್ನು ಗುರುತಿಸುವಂಥ ಕೆಲಸಗಳು ಬಹಳ ಕಡಿಮೆ ಆಗ್ತದೆ, ಸಮಾಜದಲ್ಲಿ ಭಾರಿ ಕಡಿಮೆ ಆಗ್ತದೆ. ಹಾಗೆ ಅಂದರೆ ಬಲಿಷ್ಠ ವ್ಯಕ್ತಿಗಳನ್ನ ನಾವು ಆಗಾಗ ಆಗಾಗ ಗುರುತಿಸುವ ಕೆಲಸಗಳನ್ನ ಮಾಡ್ತಾ ಇರ್ತೇವೆ. ಈ ನಿಟ್ಟಿನಲ್ಲಿ ನಮ್ಮ ಗೋಕುಲ್ ದಾಸ್ ಅವರು ಸಮಾಜದಲ್ಲಿ ಆ, ಭಾರಿ ದೊಡ್ಡ ಅವರು ಶ್ರೀಮಂತರಲ್ಲ, ಆದರೆ ಭಾರಿ ವರ್ಷಗಳಿಂದ ಆ, ಸಮಾಜಮುಖಿಯಾಗಿ ಕೆಲಸಗಳನ್ನು ಮಾಡಿಕೊಂಡು ಬರ್ತಾ ಬರ್ತಾ ಇದ್ದಾರೆ. ಇವರ ಇವರಿಗೆ ಈ ಕಾಲಘಟ್ಟದಲ್ಲಿ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಆ, ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿಕೊಂಡು ನಾವೆಲ್ಲರೂ ಸೇರಿಕೊಂಡು ನಾನು ಆ್ಯಕ್ಚುಲಿ ಹೇಳುವುದಾದರೆ ಈ ಆ, ಸಮಿತಿಯ ಅಧ್ಯಕ್ಷರು ನಾರಾಯಣ ಕೇಕಡ್ಕರ್ ಅವರು ಆಗಬೇಕಿತ್ತು. ಅವರು ನನ್ನನ್ನು ಈ ಒಂದು ವ್ಯವಸ್ಥೆಗೆ ಆ, ನೀವು ಮಾಡ ನೀವು ಮಾಡಿ ಅಂತ ಹೇಳುವಂಥ ಒಂದು ವ್ಯವಸ್ಥೆ ಮಾಡಿದರು. ಅವರ ಹೆಸರೇ ಭಾರಿ ಪ್ರಮಾಣದಲ್ಲಿ ನಾರಾಯಣ ಕೇಕಡ್ಕರ್ ಅವರೇ ಆಗಬೇಕು ಅಂತ ಇತ್ತು. ಅವರಿಗೆ ಬಹುಶಃ ಹತ್ತು ಹಲವು ಆ, ಸಂಸ್ಥೆಗಳಲ್ಲಿ ಅವರು ಅಧ್ಯಕ್ಷರಿಗೆ ಮೊನ್ನೆ ಇದರಲ್ಲಿ ದೇವಸ್ಥಾನದಲ್ಲಿ ಆ, ಅಲ್ಲಿಯ ಕಾರ್ಯಕ್ರಮಗಳಲ್ಲಿ ಕೂಡ ಅವರು ಅಧ್ಯಕ್ಷರಾಗಿದ್ದಾರೆ. ಆ, ಸಂಸುದ್ದೀನ್ರವರು ಆ, ಅವರು ನಮ್ಮ ಜೊತೆಯಲ್ಲಿರುವುದರಿಂದ ನಮಗೆ ಒಂದು ಶಕ್ತಿಯನ್ನು ಕೊಡ್ತಾ ಇದೆ. ಆ, ಭವಾನಿ ಶಂಕರ್ ಅವರು, ತೀರ್ಥಣ್ಣವರು ಎಲ್ಲ ನಮಗೆ ಇದಕ್ಕೆ ಕೈ ಜೋಡಿಸುವಂಥ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಿದ್ದೇನೆ, ಯಾವ ಯಾವ ಕ್ಷೇತ್ರಗಳಲ್ಲಿ ಆ, ಗೋಕುಲ್ ದಾಸ್ ಅವರು ಕೈಯಾಡಿಸಿದ್ದಾರೆ, ಆ, ಕೆಲಸಗಳನ್ನು ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ನಾನು ಇಲ್ಲಿ ನಿಮಗೆ ಸ್ವಲ್ಪ ಸ್ವಲ್ಪದರ ಮಟ್ಟಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸಾರ್ವಜನಿಕ ಶಾರದಾಂಬ ಸೇವಾ ಸಮಿತಿಯಲ್ಲಿ ಗೌರವದ ಅಧ್ಯ ಗೌರವಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಶಾರದಾಂಬ ಸೇವಾ ಸಮಿತಿಯಲ್ಲಿ ಅಧ್ಯಕ್ಷರಾಗಿ ಹದಿನೈದು ವರ್ಷ, ಕಾರ್ಯದರ್ಶಿಯಾಗಿ ಹತ್ತು ವರ್ಷ, ಆ, ಗೌರವ ಅಧ್ಯಕ್ಷರಾಗಿ ಹನ್ನೆರಡು ವರ್ಷಗಳಿಂದ ಯುವಕರುಗಳನ್ನು ಸಂಘಟಿಸಿ ಸುಳ್ಯದ ಶಾರದಾಂಬೋತ್ಸವ ಆ, ಮತ್ತು ಅದ್ಧೂರಿ ಸುಳ್ಯ ದಸರಾ ಉತ್ಸವದ ರೂವಾರಿ ಆಗಿದ್ದರು. ರೂವಾರಿಯಾಗಿ ಕೆಲಸ ಮಾಡಿದ್ದಾರೆ. ಇತ್ತೀಚೆಗಿನವರೆಗೆ ಅವರು ಕೆಲಸ ಮಾಡಿದ್ದಾರೆ. ಮೊನ್ನೆಯವರೆಗೆ ಅವರೇ ಅದರ ಜೊತೆಯಲ್ಲಿ ಇದ್ದರು. ಸುಳ್ಯ ಸಾರ್ವಜನಿಕ ಶ್ರೀ ಶಾರದಾಂಬ ಸೇವಾ ಸಮಿತಿಯ ಸ್ವಂತ ಸ್ಥಳದಲ್ಲಿ ಸಮಿತಿಯ ಆಡಳಿತ ಕಚೇರಿ ಮತ್ತು ಸಭಾಂಗಣ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವ ಬಗ್ಗೆ ಸುಮಾರು ರು ಐವತ್ತು ಲಕ್ಷ ವೆಚ್ಚದ ಅಂದಾಜು ಪಟ್ಟಿ ತಯಾರಿಸಿ ಜನಪ್ರತಿನಿಧಿಗಳ ಸಹಕಾರದೊಂದಿಗೆ ಕಾರ್ಯೋನ್ಮುಖರಾಗಿರುತ್ತಾರೆ.
ಆ, ಇನ್ನು ರಕ್ತೇಶ್ವರಿ ಪರಿವಾರ ದೈವಗಳ ಸೇವಾ ಟ್ರಸ್ಟ್ ಸಿರಿಕುರಲ್ ಹಾಗೂ ಕಚ್ಚರ್ಪೆ ಆ, ಇದರ ಅಧ್ಯಕ್ಷರಾಗಿ ಸುಮಾರು ಆರು ವರ್ಷಗಳಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಪರಿಸರದ ಎಲ್ಲ ಜನರನ್ನು ಒಟ್ಟು ಸೇರಿಸಿ ಎರಡು ಸಾವಿರದ ಆ, ಹದಿನೆಂಟರಲ್ಲಿ ಶ್ರೀ ವನದುರ್ಗೆ ಮತ್ತು ಗುಳಿಗ ಸಾನ್ನಿಧ್ಯವನ್ನು ಪ್ರತಿಷ್ಠಾಪನೆಗೊಳಿಸುವ ಮುಂದಾಳತ್ವವನ್ನು ವಹಿಸಿ ಯಶಸ್ವಿಯಾಗಿ ಪ್ರತಿ ವರ್ಷ ಉತ್ಸವ ಉತ್ಸವಾದಿಗಳನ್ನು ಆಚರಿಸಿಕೊಂಡು ಬರ್ತಿದ್ದಾರೆ. ಇನ್ನು ಮುಖ್ಯವಾಗಿ ಐದನೇ ವರ್ಷದ ಸವಿ ನೆನಪಿಗೆ ಸುಮಾರು ಹತ್ತು ಲಕ್ಷ ವೆಚ್ಚದಲ್ಲಿ ಸಮುದಾಯ ಭವನವನ್ನು ರಚಿಸಿ ತಮ್ಮ ಶ್ರೀಮತಿ ಪ್ರಭಾದೇವಿಯವರ ಸವಿ ನೆನಪಿಗೆ ಕಚೇರಿಯ ಕೊಠಡಿಯನ್ನು ನಿರ್ಮಿಸಿ ಕೊಡುಗೆ ನೀಡಿರುತ್ತಾರೆ. ಇನ್ನು ಚೆನ್ನಕೇಶವ ದೇವಸ್ಥಾನ ಸುಳ್ಯ, ಮಹಾವಿಷ್ಣು ದೇವಸ್ಥಾನ ಕಾಯರ್ತೋಡಿ ಇದರ ಪುನರ್ ಪ್ರತಿಷ್ಠಾ ಮಹೋತ್ಸವ ಇದರ ಉಪಾಧ್ಯಕ್ಷರಾಗಿ ಹಾಗೂ ರಾಮಭಜನಾ ಮಂದಿರ ಸುಳ್ಯ ಇದರ ಪುನರ್ ಪ್ರತಿಷ್ಠಾ ಮಹೋತ್ಸವ ಇದರ ಉಪಾಧ್ಯಕ್ಷರಾಗಿ, ರಕ್ತೇಶ್ವರಿ ಪರಿವಾರ ದೈವಗಳ ದೇವಸ್ಥಾನ ಸೂರ್ತಿಲ ಬೊಳಿಯಮಜಲು ಇದರ ಉಪಾಧ್ಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ನಿರ್ವಹಿಸಿ ಯಶಸ್ವಿಯಾಗಿದ್ದಾರೆ. ಇನ್ನು ಚೆನ್ನಕೇಶವ ದೇವಾಲಯದ ರಥೋತ್ಸವ ಕಟ್ಟೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ ಶ್ರೀ ಚೆನ್ನಕೇಶವ ದೇವಸ್ಥಾನದ ವಾರ್ಷಿಕ ಜಾತ್ರೋತ್ಸವದ ಸಂದರ್ಭ ರಥೋತ್ಸವ ಕಟ್ಟೆಯ ಬಳಿಯಲ್ಲಿ ಸಿಡಿಮದ್ದಿನ ಪ್ರದರ್ಶನ ಮತ್ತು ಕೇರಳ ಚಂಡೆಯನ್ನು ಆಯೋಜಿಸುವ ಮೂಲಕ ಪ್ರತಿ ವರ್ಷ ಉತ್ಸವದ ಮೆರುಗು ಹೆಚ್ಚಿಸಿ ಜನಮೆಚ್ಚುಗೆ ಪಡೆದಿರುತ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳಲ್ಲಿ ಸುಳ್ಯ ತಾಲೂಕಿನ ಆಲೆಟ್ಟಿ ಗ್ರಾಮದ ಅರಂಬೂರಿನಲ್ಲಿ ನೂರು ವರ್ಷಗಳ ನಂತರ ನಡೆಯುವಂಥ ವಿಷ್ಣುಮೂರ್ತಿ ದೇವಸ್ಥಾನದ ವಯನಾಟು ಕುಲವನ್ ಕಳಿಯಾಟ ಮಹೋತ್ಸವ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಕಡುವ ಬಡತನದಲ್ಲಿದ್ದ ಕುಟುಂಬ ಬಡತನದಲ್ಲಿದ್ದ ಕುಟುಂಬದ ಮಗುವಿನ ತುರ್ತು ಚಿಕಿತ್ಸೆಗೆ ಗ್ಲೋಬಲ್ ಗ್ರೀನ್ಸ್ ಚಾರಿಟೇಬಲ್ ಟ್ರಸ್ಟ್ ಆ, ಇವರ ಸಹಕಾರದಿಂದ ಸರ್ವಧರ್ಮದ ಮುಂದಾಳುಗಳನ್ನು ಒಟ್ಟು ಸೇರಿಸಿ ಆರ್ಥಿಕ ಸಮಿತಿಯ ಸಂಚಾಲಕರಾಗಿ ಕೇವಲ ಇಪ್ಪತ್ನಾಲ್ಕು ಗಂಟೆಯೊಳಗೆ ಸುಮಾರು ನಲವತ್ತೆಂಟು ಲಕ್ಷ ಮೊತ್ತವನ್ನು ಸಂಗ್ರಹಿಸಿ ಮಗುವಿನ ಪೋಷಕರ ಬ್ಯಾಂಕ್ ಖಾತೆಗೆ ವಿಮೆ ಮಾಡಿಸುವ ಮೂಲಕ ಬಡ ಮಗುವಿನ ಜೀವ ರಕ್ಷಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿರುತ್ತಾರೆ. ಸುಳ್ಯದ ಕಾಯರ್ತೋಡಿ ವೀರಕೇಸರಿ ಬಳಗದ ಗೌರವಾಧ್ಯಕ್ಷರಾಗಿ ಸುಳ್ಯ ದಸರಾ ಮಹೋತ್ಸವಕ್ಕೆ ಪರಿಸರದ ಯುವಕರ ಸಂಘಟನೆಯೊಂದಿಗೆ ಸ್ತಬ್ಧ ಚಿತ್ರಗಳ ಯಶಸ್ವಿಗೆ ಪ್ರೋತ್ಸಾಹ ನೀಡುತ್ತಾ ಬಂದಿರುತ್ತಾರೆ. ಇನ್ನು ಕ್ರೀಡಾ ಕ್ಷೇತ್ರ, ಎರಡ್ ಸಾವಿರದ ಮೂರರಲ್ಲಿ ಪ್ರಥಮ ಬಾರಿಗೆ ರಾಷ್ಟ್ರೀಯ ಮಟ್ಟದ ಪುರುಷರ ಹಾಗೂ ಮಹಿಳೆಯರ ಹದಿನಾರು ತಂಡಗಳ ಹೊನಲು ಬೆಳಕಿನ ಕಬ ಕಬಡ್ಡಿ ಪಂದ್ಯಾಟದ ಸಂಘಟನೆಯನ್ನು ಮಾಡಿರ್ತಾರೆ. ಕ್ರೀಡಾ ಕ್ಷೇತ್ರದಲ್ಲಿ ಸುಳ್ಯ ತಾಲೂಕು ವಾಲಿಬಾಲ್ ಅಸೋಸಿಯೇಷನ್ ಇದರ ಕಾರ್ಯದರ್ಶಿಯಾಗಿ ತಾಲೂಕು ವಾಲಿಬಾಲ್ ತರಬೇತಿ ಶಿಬಿರ ಮತ್ತು ಕ್ರೀಡಾಕೂಟಗಳ ಸಂಘಟನೆಯಲ್ಲಿ ಮುಂಚೂಣಿ ಕಾರ್ಯನಿರ್ವಹಣೆಯನ್ನು ಮಾಡಿರ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುಳ್ಯದಲ್ಲಿ ನಡೆದ ಐದು ದಿನಗಳ ರಾಷ್ಟ್ರಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಕ್ರೀಡಾಕೂಟದ ಸಂಘಟನಾ ಸಮಿತಿಯ ಖಜಾಂಚಿಯಾಗಿ ಕಾರ್ಯನಿರ್ವಹಿಸಿ ಕ್ರೀಡಾಕೂಟದ ಅಭೂತಪೂರ್ವ ಯಶಸ್ವಿಗೆ ಪಾತ್ರರಾಗಿರುತ್ತಾರೆ.
ರಾಜಕೀಯ ಕ್ಷೇತ್ರ. ನಗರ ಪಂಚಾಯತ್ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ ನಗರದ ಜನತೆ ಜನತೆಯ ಸಮಸ್ಯೆಗೆ ಸ್ಪಂದಿಸಿ ಜನಸೇವೆಯನ್ನು ಮಾಡಿ ಜನಮೆಚ್ಚುಗೆಯನ್ನು ಜನಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಕೆಡಿಪಿ ಸದಸ್ಯರಾಗಿ ಸುಳ್ಯ ತಾಲೂಕಿನ ಯುವ ಕಲಾವಿದರ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಲು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಗಳೂರು ಇದರ ಸಹಭಾಗಿತ್ವದಲ್ಲಿ ಬಯಲು ರಂಗಮಂದಿರಕ್ಕೆ ಸುಳ್ಯ ನಗರ ವ್ಯಾಪ್ತಿಯಲ್ಲಿ ಸ್ಥಳ ಕಾದಿರಿಸುವರಿ ಜೀರೋ ಪಾಯಿಂಟ್ ಎರಡು ಸೊನ್ನೆ ಎಕರೆ ಸ್ಥಳವನ್ನು ಸುಳ್ಯ ಕಂದಾಯ ಇಲಾಖೆಯ ಮುಖಾಂತರ ಕಾದಿರಿಸಲು ವ್ಯವಸ್ಥೆ ಮಾಡಿರುತ್ತಾರೆ. ಸಾಮಾಜಿಕ ಕ್ಷೇತ್ರ. ತಾಲೂಕು ಯುವಜನ ಸಂಯುಕ್ತ ಮಂಡಳಿ ಇದರ ಅಧ್ಯಕ್ಷರಾಗಿ ಪ್ರಥಮ ಬಾರಿಗೆ ಮೈಸೂರು ವಿಭಾಗ ಮಟ್ಟದ ಯುವಜನ ಮೇಳ ಸುಳ್ಯದಲ್ಲಿ ಆಯೋಜಿಸಿರುತ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಥಮ ಬಾರಿಗೆ ಸುಳ್ಯ ತಾಲೂಕು ಮಟ್ಟದ ಸುಳ್ಯ ಸಾಹಿತ್ಯ ಸಮ್ಮೇಳನದ ಸುಳ್ಯದಲ್ಲಿ ಆಯೋಜಿಸಿ ಸಮ್ಮೇಳನ ಸಂಘಟನಾ ಸಮಿತಿಯ ಅಧ್ಯಕ್ಷರಾಗಿ ಜವಾಬ್ದಾರಿ ವಹಿಸಿಕೊಂಡು ತುಳು ಸಾಹಿತ್ಯ ಮತ್ತು ಸಂಸ್ಕೃತಿಯ ಬೆಳವಣಿಗೆಗೆ ಸಮ್ಮೇಳನದ ಯಶಸ್ವಿಯೊಂದಿಗೆ ಕಾರಣೀಭೂತರಾಗಿರ್ತಾರೆ. ಯುವಜನ ಸಂಯುಕ್ತ ಮಂಡಳಿಗೆ ಶ್ರೀ ಕುರುಂಜಿ ಜಾನಕಿ ವೆಂಕಟರಮಣ ಬಯಲು ರಂಗಮಂದಿರದ ಸ್ಥಾಪನೆಗೆ ಮುಖ್ಯ ಕಾರ್ಯಕರ್ತರಾಗಿದ್ದಾರೆ. ಭಾರತ ಸೇವಾದಳ ತಾಲೂಕು ಸಮಿತಿಯ ಅಧ್ಯಕ್ಷರಾಗಿ ಏಳು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಯೋಗ ಶಿಬಿರ, ಬೇಸಿಗೆ ಶಿಬಿರ ಮತ್ತು ತಾಲೂಕು ಮಟ್ಟದ ಸೇವಾದಳದ ಮಕ್ಕಳ ರ್ಯಾಲಿಯನ್ನು ಪ್ರತಿ ವರ್ಷ ವಿವಿಧ ಸರ್ಕಾರಿ ಶಾಲೆಗಳಲ್ಲಿ ಆಯೋಜಿಸುತ್ತಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಸುಳ್ಯ ಇದರ ಶತಮಾನೋತ್ಸವ ಆಚರಣೆ ಆಚರಣಾ ಸಮಿತಿಯ ಕಾರ್ಯದರ್ಶಿಯಾಗಿ ಶಾಲೆಯ ಅಭಿವೃದ್ಧಿಗಾಗಿ ನೂತನ ಕಟ್ಟಡ ಕಟ್ಟಡ ಕಾಮಗಾರಿ ಮತ್ತು ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ಮುಖ್ಯೋಪಾಧ್ಯಾಯರಿಗೆ ಸನ್ಮಾನ ಕಾರ್ಯಕ್ರಮದ ಆಯೋಜನೆ ಆಯೋಜನೆಯನ್ನು ಮಾಡಿರುತ್ತಾರೆ. ಸುಳ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಸದಸ್ಯರಾಗಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಕೊಠಡಿಗಳ ಕೊರತೆಯನ್ನು ಗಮನಿಸಿ ಸಮಿತಿಯ ಸರ್ವ ಸದಸ್ಯರ ಸಹಕಾರದೊಂದಿಗೆ ತಮ್ಮ ಸ್ವಂತ ನಿಧಿಯಿಂದ ತಾತ್ಕಾಲಿಕ ಶೆಡ್ ನಿರ್ಮಾಣಗೊಳಿಸಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಸಹಕಾರ ಸಹಕಾರ ಅದೇ ರೀತಿ ಕಾಲೇಜಿನ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿರ್ತಾರೆ. ಮಹಾತ್ಮ ಗಾಂಧಿ ಚಾರಿಟೇಬಲ್ ಟ್ರಸ್ಟ್ ಸುಳ್ಯ ಇದರ ಕಾರ್ಯಾಧ್ಯಕ್ಷರಾಗಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣೆಯನ್ನು ಸಂಘಟಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿರುತ್ತಾರೆ. ಇದೀಗ ಸುಳ್ಯ ನಗರ ಪಂಚಾಯತ್ ವತಿಯಿಂದ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ರಚನೆಗೊಳ್ಳುತ್ತಿರುವ ಸಾರ್ವಜನಿಕ ಉದ್ಯಾನವನದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಸುಳ್ಯದಲ್ಲಿ ಒಂದು ದಿನ ವಾಸ್ತವ್ಯ ಹೊಂದಿದ ಸವಿ ನೆನಪಿಗಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿ ನಿರ್ಮಾಣ ಮಾಡುವ ಕಾರ್ಯದಲ್ಲಿ ಟ್ರಸ್ಟ್ ಸದಸ್ಯ ಸದಸ್ಯರೊಂದಿಗೆ ಕಾರ್ಯೋನ್ಮುಖರಾಗಿರ್ತಾರೆ. ಶ್ರೀ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತವೃಂದ ಸಮಿತಿಯನ್ನು ರಚಿಸಿಕೊಂಡು ಸುಳ್ಯದಲ್ಲಿ ಧರ್ಮಸ್ಥಳ ಕ್ಷೇತ್ರ ಮಹಾತ್ಮೆ ಯಕ್ಷಗಾನ ಬಯಲಾಟವನ್ನು ಸಂಯೋಜಿಸಿ ಯಕ್ಷಗಾನ ಕಲೆಯನ್ನು ಪ್ರೋತ್ಸಾಹಿಸಲು ಕಾರ್ಯ ಕಾರಣೀಭೂತರಾಗಿದ್ದಾರೆ. ಇದು ಪ್ರತಿ ವರ್ಷ ಸುಳ್ಯದಲ್ಲಿ ಬಯಲಾಟವನ್ನು ನಡೆಸುವ ಇರಾದೆಯಾಗಿರುತ್ತದೆ. ನಾದ ನೃತ್ಯ ಸಂಸ್ಥೆ ಸುಳ್ಯ ಇದರ ಕಾರ್ಯದರ್ಶಿಯಾಗಿ ಮಕ್ಕಳಿಗೆ ನೃತ್ಯ, ಸಂಗೀತ ಮತ್ತು ಅಭಿನಯ ತರಬೇತಿಯನ್ನು ನೀಡಿ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿದ್ದಾರೆ. ಸುಳ್ಯದಲ್ಲಿ ಕಲಾತರಂಗ ಎಂಬ ಸಂಘಟನೆಯನ್ನು ಸ್ಥಾಪಿಸಿ ಸುಳ್ಯದ ಗ್ರಾಮೀಣ ಸಂಗೀತ ಪ್ರತಿಭೆಗಳಿಗೆ ವೇದಿಕೆ ಒದಗಿಸುವ ನಿಟ್ಟಿನಲ್ಲಿ ಮಲೆನಾಡ ಕೋಗಿಲೆ ಎಂಬ ಸಂಗೀತ ಕಾರ್ಯಕ್ರಮವನ್ನು ಎರಡು ವರ್ಷ ಆಯೋಜಿಸಿದ್ದಾರೆ. ಅದೇ ರೀತಿ ಅಂತಾರಾಜ್ಯ ಮಟ್ಟದ ದ್ವಿಚಕ್ರ ವಾಹನದ ಡಸ್ಟ್ ಟ್ರಾಕ್ ರ್ಯಾಲಿ ಸಂಘಟಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಪ್ರತಿಷ್ಠಿತ ಲಯನ್ಸ್ ಮತ್ತು ಜೆಸಿ ಸಂಸ್ಥೆಯಲ್ಲಿ ಸಕ್ರಿಯ ಸದಸ್ಯರಾಗಿ ಹಲವಾರು ಸಾಮಾಜಿಕ ಮತ್ತು ರಾಷ್ಟ್ರೀಯ ಹಬ್ಬಗಳನ್ನು ಆಯೋಜನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕೋವಿಡ್ ಹತ್ತೊಂಬತ್ತು ಕೊರೋನಾ ಸಂದರ್ಭದಲ್ಲಿ ಸುಳ್ಯದ ಸ್ಥಳೀಯ ಆತ್ಮೀಯರ ಮನೆಯಲ್ಲಿ ಮರಣ ಹೊಂದಿದ ವ್ಯಕ್ತಿಯನ್ನು ರುದ್ರಭೂಮಿಯಲ್ಲಿ ದಫನ ಮಾಡುವಲ್ಲಿ ಸಾಮಾಜಿಕ ಕಳಕಳಿಯನ್ನು ಹೊಂದಿದ್ದಾರೆ. ಇಷ್ಟು ಸಂಗತಿಗಳು ನಿಮಗೆಲ್ಲರಿಗೂ ಒಂದಿಷ್ಟು ಗೊತ್ತಿರುವಂಥ ಸಂಗತಿಗಳು. ಇಷ್ಟು ಗೋಕುಲದಾಸರವರು ತಮ್ಮ ಜೀವನದಲ್ಲಿ ಮಾಡಿದ್ದಾರೆ. ಈ ಕಾರಣಕ್ಕೋಸ್ಕರ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುವುದು ಅರ್ಹವಾಗಿರ್ತದೆ. ಇನ್ನು ಈ ಈ ಬಗ್ಗೆ ನಾಡಿದ್ದಿನ ಕಾರ್ಯಕ್ರಮ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವ ಕೆ ಗೋಕುಲದಾಸ್ ರವರಿಗೆ ಸಾರ್ವಜನಿಕ ಅಭಿನಂದನಾ ಸಮಾರಂಭವನ್ನು ನಾಡಿದ್ದು ಸಭಾ ನಾವು ಮಾಡ್ತೇವೆ. ಈ ಸಭಾ ಕಾರ್ಯಕ್ರಮದಲ್ಲಿ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಕಾರ್ಯಕ್ರಮ ನಡೀತಾ ಇದೆ. ಸ್ಥಳ ಲಯನ್ಸ್ ಸೇವಾ ಸದನದಲ್ಲಿ ಹತ್ತು ಗಂಟೆಗೆ ನಡೀತದೆ. ಅಧ್ಯಕ್ಷತೆ ರಾಧಾಕೃಷ್ಣ ಬಳ್ಳೂರು, ಉದ್ಘಾಟಕರು ಸಹಕಾರ ರತ್ನ ಶ್ರೀ ಸೀತಾರಾಮ ರೈ ಸವಣೂರು. ಇನ್ನು ಮುಖ್ಯ ಅತಿಥಿಗಳಾಗಿ ಭಾಗೀರಥಿ ಮುರುಳ್ಯ, ರಮಾನಾಥ ರೈಯವರು, ಎಸ್ ಅಂಗಾರವರು, ಶ್ರೀಮತಿ ಶಶಿಕಲಾ ನೀರಬಿದ್ರೆ, ಪದ್ಮರಾಜ್ ಆರ್ ಪೂಜಾರಿ, ದಿನೇಶ್ ಮಡಪಾಡಿ, ಅಭಿನಂದನಾ ಭಾಷಣ ಮಾಡುವುದು ದಿನೇಶ್ ಮಡಪಾಡಿಯವರು. ಇನ್ನು ಗೌರವ ಉಪಸ್ಥಿತಿ H M Nandakumar, Nithyananda Mundodi, Sadashiva, Lion M B Sadashiva, Shri B C Jayaram, Akshay K C, N A Ramachandra, N Jayaprakash Rai, Harish Kanjipili, Jackie Madhavagowda, S Shamsuddin ರವರು ಅತಿಥಿಗಳಾಗಿ.
ಒಂದಷ್ಟು ದಿನಗಳಿಂದ ನಾವು ಎಲ್ಲರೂ ಕೂಡ ಸೇರಿಕೊಂಡು ಒಂದು ಸಾರ್ವಜನಿಕವಾದ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಆಲೋಚನೆ ಮಾಡಿಕೊಂಡು ಇತ್ತೀಚೆಗೆ ಮೊನ್ನೆ ಒಂದು ಸಮಿತಿಯನ್ನು ಮಾಡಿಕೊಂಡು ಒಂದು ಚಂದದಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಸಾರ್ವಜನಿಕವಾಗಿ ಮಾಡಬೇಕು ಅನ್ನುವಂಥ ಒಂದು ವಿಷಯವನ್ನು ಈಗಾಗಲೇ ನಮ್ಮ ಅಧ್ಯಕ್ಷರು ನಿಮ್ಮ ಎದುರುಗಡೆ ಇಟ್ಟಿದ್ದಾರೆ. ಗೋಕುಲ್ ದಾಸ್ ಅವರ ವ್ಯಕ್ತಿತ್ವ, ಅವರ ಒಡನಾಟ, ಅವರು ಸಾರ್ವಜನಿಕವಾಗಿ ಏನೇನು ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅವರು ಪಕ್ಷ, ಜಾತಿ, ಭೇದ ಎಲ್ಲವನ್ನೂ ಕೂಡ ಮರೆತು ಎಲ್ಲರ ಜೊತೆಯಲ್ಲಿ ಕೂಡ ಬೆರೆದಾಡುವಂಥ ಒಬ್ಬ ವ್ಯಕ್ತಿ. ನಮ್ಮ ಉದ್ದೇಶ ನಮ್ಮ ಸುಳ್ಯಕ್ಕೆ ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅಂದರೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಒಂದು ಸಿಕ್ಕಿರುವುದು ನಮಗೆಲ್ಲರಿಗೂ ಕೂಡ ಒಂದು ಹೆಮ್ಮೆ ತರುವಂಥ ವಿಷಯ. ಈಗಾಗಲೇ ಹೇಳಿದ ಹಾಗೆ ಸಮಾಜದಲ್ಲಿ ಇಂಥ ಒಂದೊಂದು ಪ್ರಶಸ್ತಿಗಳು ಇದನ್ನೆಲ್ಲ ಗುರುತಿಸುವುದು ಆ, ಸಾಮಾನ್ಯವಾಗಿ ಆ, ಇರುವಂಥ ಗೋಕುಲ್ದಾಸ್ ಅವರಂಥವರಿಗೆ ಅದನ್ನು ಒಂದು ಗುರುತಿಸಿ ಆ, ಅದು ಸಿಗುವಂಥದ್ದು ಅತ್ಯಂತ ಅಪರೂಪದ ಒಂದು ಆ, ಸನ್ನಿವೇಶ. ಆ, ಇದನ್ನು ನಾವು ಅರಿತುಕೊಂಡು ತಾವೆಲ್ಲರೂ ಕೂಡ ಏನು ಗೋಕುಲ್ದಾಸ್ ಅವರ ಎಲ್ಲ ಹಿತೈಷಿಗಳು, ಅದರಲ್ಲಿ ಪಕ್ಷ, ಜಾತಿ, ಭೇದ ಅದೆಲ್ಲವನ್ನು ಬಿಟ್ಟು ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿಸಿಕೊಂಡು, ನಾವಂತೂ ಆ, ಶಾರದಾಂಬ ಸೇವಾ ಸಮಿತಿಯಲ್ಲಿ ಅನೇಕ ವರ್ಷಗಳಿಂದ ಅವರ ಒಡನಾಡಿಯಾಗಿ ನಾವು ಒಟ್ಟಿಗೆ ಯಾವಾಗಲೂ ಕೆಲಸ ಮಾಡ್ತಾ ಇರುವಂಥದ್ದು. ಅವರು ಸಾರ್ವಜನಿಕವಾಗಿ ಅಂದರೆ ಧಾರ್ಮಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಮತ್ತು ಸಾಮಾಜಿಕವಾಗಿ ಮತ್ತು ಕ್ರೀಡಾ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ರೀತಿಯಿಂದ ಕೆಲಸ ಮಾಡಿ ಎಲ್ಲದರಲ್ಲಿ ಕೂಡ ಸಹಿ ಅನ್ನಿಸುವ ಅನಿಸಿಕೊಂಡಂತಹ ಒಂದು ವ್ಯಕ್ತಿ. ಆ ಸಂದರ್ಭದಲ್ಲಿ ಆ, ನಾವು ಇಂದಿನ ಈ ಏನು ಅವರಿಗೆ ಈ ಪ್ರಶಸ್ತಿ ಬಂದಂಥ ಈ ಸಂದರ್ಭವನ್ನು ಅತ್ಯಂತ ಆ, ಚೆನ್ನಾಗಿ ಒಂದು ಆ, ಎಲ್ಲರನ್ನ ಸೇರಿಸಿಕೊಂಡು, ಊರಿನ ಎಲ್ಲ ಅವರ ಹಿತೈಷಿಗಳನ್ನು ಸೇರಿಸಿಕೊಂಡು ಮಾಡಬೇಕು ಅನ್ನೋಂಥ ಒಂದು ಆಲೋಚನೆಯನ್ನು ನಾವು ಮಾಡ್ಕೊಂಡಿದ್ದೇವೆ. ಈಗಾಗಲೇ ಇಪ್ಪತ್ತೆಂಟನೇ ತಾರೀಕಿಗೆ ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಲಿಕ್ಕೆ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಆ, ಒಂದು ಸಣ್ಣ, ಇವರು ಈಗಲೇ ಹೇಳಿದಾಗೆ ಆ ಸಣ್ಣ ಒಂದು ಮೆರವಣಿಗೆಯನ್ನು ನಮ್ಮ ಆ, ಯುವಜನ ಸಂಯುಕ್ತ ಮಂಡಳಿಯಿಂದ ಸಣ್ಣ ಒಂದು ಮೆರವಣಿಗೆ ಮುಖಾಂತರ ಲಯನ್ಸ್ ಕ್ಲಬ್ಬಿಗೆ ಅವರನ್ನು ಕರ್ಕೊಂಡು ಹೋಗುವಂಥ ಒಂದು ಕೆಲಸ ಆಗಬೇಕು. ಹಾಗೆ ಲಯನ್ಸ್ ಕ್ಲಬ್ಬಲ್ಲಿ ಈ ಕಾರ್ಯಕ್ರಮವನ್ನು ಅತ್ಯಂತ ಆ, ಸುಂದರವಾಗಿ ಮತ್ತು ಆ, ಚೊಕ್ಕವಾಗಿ ನಡೆಸಬೇಕು ಅನ್ನುವಂಥ ಒಂದು ಆಲೋಚನೆಯಲ್ಲಿ ನಾವೆಲ್ಲರೂ ಇದ್ದೇವೆ. ಆ, ಆ, ಅದೆಲ್ಲ ಆ ಕಾರ್ಯಕ್ರಮವನ್ನು ಬೆಳಗಿನಿಂದ ಆ, ಹತ್ತು ಗಂಟೆಯಿಂದ ಮಧ್ಯಾಹ್ನದವರೆಗೆ ಸಭಾ ಕಾರ್ಯಕ್ರಮಗಳು, ಅವರಿಗೆ ಅಭಿನಂದನಾ ಕಾರ್ಯಕ್ರಮಗಳು, ಅದಾದ ನಂತರ ಆ, ಬಂದಂಥ ಎಲ್ಲರಿಗೂ ಕೂಡ ಒಂದು ಆ, ಭೋಜನದ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡು ಒಟ್ಟು ಕಾರ್ಯಕ್ರಮವನ್ನು ಒಂದು ಸುಂದರವಾಗಿ ಆ, ಮುಗಿಸಬೇಕು ಅನ್ನುವಂಥ ಒಂದು ಆಲೋಚನೆಯಲ್ಲಿದ್ದೇವೆ. ಹಾಗಾಗಿ ಆ, ಅವರ ಹಿತೈಷಿಗಳಾದಂಥ ಊರಿನ ಎಲ್ಲರೂ ಕೂಡ ಎಲ್ಲರೂ ಕೂಡ ಆ ಒಂದು ದಿನ ಆ, ಪ್ರತಿಯೊಬ್ಬರು ಕೂಡ ಆ, ಸಮಯ ಮಾಡಿಕೊಂಡು ತಾವೆಲ್ಲರೂ ಕೂಡ ಬರಬೇಕು, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂಥ ಒಂದು ಕಳಕಳಿಯ ವಿನಂತಿಯ ಜೊತೆಯಲ್ಲಿ ಆ, ಪತ್ರಕರ್ತರಾದ ತಮ್ಮಲ್ಲಿ ಕೂಡ ಆ, ತಾವೆಲ್ಲರೂ ಕೂಡ ಪ್ರೀತಿಯಿಂದ ಆ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಕೈ ಜೋಡಿಸಬೇಕು. ತಾವು ಕೂಡ ಆ, ಈ ಕಾರ್ಯಕ್ರಮವನ್ನು ಆದಷ್ಟು ಪತ್ರಿಕೆಯ ಮುಖಾಂತರ ಇರ್ಬೋದು ಮತ್ತು ಪ್ರಚಾರದ ಎಲ್ಲ ಆ, ವ್ಯವಸ್ಥೆಯ ವ್ಯವಸ್ಥೆಯಿಂದ ಇರ್ಬೋದು, ತಾವು ಅದನ್ನು ಆ, ಸುಂದರವಾಗಿ ಒಂದು ಮೂಡಿ ಬರುವಂತೆ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾ ಎಲ್ಲರೂ ಕೂಡ.
ಬಹಳ ವರ್ಷದ ಸ್ನೇಹಿತರು. ನಾನು ನಗರ ಪಂಚಾಯತ್ ಅಧ್ಯಕ್ಷ ಆಗಿರುವ ಸಂದರ್ಭದಲ್ಲಿ ನಾವು ಜೊತೆ ಜೊತೆಯಾಗಿ ಕೆಲಸ ಮಾಡಿ ಬಹಳ ಸುಳ್ಯವನ್ನು ಬಹಳ ಅಭಿವೃದ್ಧಿ ಮಾಡಲಿಕ್ಕೆ ಗೋಕುಲ್ದಾಸ್ ಕೂಡ ತುಂಬ ಸಹಕಾರ ಕೊಟ್ಟವರು. ಅದೇ ಥರದಲ್ಲಿ ನಾನು ವಾಲಿಬಾಲ್ ಸಹ ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ಬಹಳ ಇಪ್ಪತ್ತು ವರ್ಷ ಕಾಲ ನಾನು ಅಧ್ಯಕ್ಷರು, ಸೆಕ್ರೆಟರಿ ಆಗಿ ಭಾಳ ದುಡಿದು ನನಗೆ ಎಲ್ಲ ಕಡೆಯಲ್ಲಿ ಅವರ ಒಂದು ಸಹ ಸಹಕಾರ ಇದ್ದವರು. ನಾವೆಲ್ಲ ಕ್ರೀಡಾ ಕ್ಷೇತ್ರ ಆಗಲಿ, ನಗರ ಪಂಚಾಯತಲ್ಲಾಗಲಿ, ಎಲ್ಲ ಕಡೆಯಲ್ಲಿ ಕೂಡ ಗೋಕುಲ್ದಾಸ್ ಅವರು ಮತ್ತೆಲ್ಲ ಶಾರದಾಂಬ ಆಗಿರ್ಬೋದು, ಈಗಾಗಲೆಲ್ಲ ಹೋಗ್ತಿದ್ರು ನಾಡಕ್ಕೆ ಕಡ್ಕೋ ರಾಧಾಕೃಷ್ಣ ಮಾಡೋದಲ್ಲ ಅವರಿಗೆಲ್ಲ ಕರೆಯುತ್ತಾರೆ ಹೇಳಿ. ಅದೇ ಥರ ನಾವು ಊರಿನವರು ಸೇರಿಕೊಂಡು ಬಹಳ ವಿಜೃಂಭಣೆಯಿಂದ ಎಲ್ಲ ಎಲ್ಲ ಪಕ್ಷದ ಎಲ್ಲ ಜಾತಿಯವರ.